ಅದು ಒಂದು ಒಂಟಿ ಮನೆ. 5000 ಚದರ ಅಡಿ ಇರುವ ಮನೆ, ಜೊತೆಗೆ ದೊಡ್ಡ ಕಾಂಪೌಂಡ್. ಮನೇಲಿ ಯಾರು ಇಲ್ವೇನೋ ಅನ್ನೋ ಹಾಗೆ ಬಿಕೋ ಅಂತ ಇದೆ ಆ ಜಾಗ. ಬಹಳ ನಿಶಬ್ದವಾಗಿದೆ. ಈ ಸುತ್ತಲಿನ ಏರಿಯಾ ಅದೇ ಮನೆಯಲ್ಲಿರೋ 5 ಸ್ಟಾರ್ ಹೋಟೆಲ್ ಸೂಟ್ನಂತಿರುವ ಬೆಡ್ರೂಮ್ನಲ್ಲಿ ರೋಶಿನಿ ಅಂಗಾತವಾಗಿ ಮಲಗಿ ನಿದ್ರಿಸ್ತಾ ಇದ್ದಾಳೆ. ಅವಳ ದೇಹದ ಮೇಲೆ ಒಂದು ಬಟ್ಟೆಯನ್ನು ಹೊದಿಸಲಾಗಿದೆ. ನಿದ್ರಿಸ್ತಾ ಇದ್ದ ರೋಶಿನಿ ದಿಢೀರಂತ ಎದ್ದು ಕಣ್ಬಿಟ್ಟು ನೋಡಿದ್ಲು. ಅವಳಿಗೆ ತಕ್ಷಣ ನಿನ್ನೆ ರಾತ್ರಿ ನಡೆದ ಘಟನೆಗಳೆಲ್ಲ ಸ್ವಲ್ಪ ಸ್ವಲ್ಪವಾಗಿ ನೆನಪಿಗೆ ಬಂದು ಹೋದ್ವು. ರೋಹನ್ ಅವಳ ಮೇಲೆ ಕೈ ಹಾಕಿದ್ದು, ಅಪಾರ್ಟ್ಮೆಂಟ್ ಮೆಟ್ಟಿಲಿಳಿದು ಓಡ್ ಬಂದದ್ದು, ಆಟೋದಲ್ಲಿ ಹತ್ತಿದ್ದು, ಆಟೋವನ್ನ ಒಂದು ಕಾರ್ ಅಡ್ಡ ಹಾಕಿದ್ದು, ಒಬ್ಬ ತನ್ನ ಮುಖಕ್ಕೆ ಏನೋ ಸ್ಪ್ರೇ ಮಾಡಿದ್ದು, ಇದೆಲ್ಲ ಅವಳ ಗಮನಕ್ಕೆ ಬಂತು. ಥಟ್ ಅಂತ ಎದ್ದು ಕೂತ್ಕೊಂಡ್ಲು. ಸ್ವಲ್ಪ ತನ್ನನ್ನು ತಾನು ಸಂಭಾಳಿಸ್ಕೊಂಡು ನೋಡಿದಾಗ ಆಕೆ ಮೈ ಮೇಲೆ ಒಂದು ತುಂಡು ಬಟ್ಟೆ ಕೂಡ ಇಲ್ಲ. ಥಟ್ ಅಂತ ಅಲ್ಲಿಂದ ಒಂದು ಬೆಡ್ಶೀಟ್ನ ಎಳ್ಕೊಂಡು ಮೈಗೆ ಸುತ್ಕೊಂಡು ಆ ರೂಮನ್ನ ಸುತ್ತಲೂ ನೋಡ್ತಾಳೆ. ಅಲ್ಲಿ ಅವಳನ್ ಬಿಟ್ರೆ ಬೇರೆ ಯಾರೂ ಇಲ್ಲ.
ಅಯ್ಯೋ, ಇದೇನು? ನಾನ್ ಹೇಗೆ ಇಲ್ಲಿಗೆ ಬಂದೆ, ಅದು ಈ ಸ್ಥಿತಿಲಿ?
ಹಾಗಂತ ಅಂದ್ಕೊಂಡ ಆಕೆಗೆ ತಕ್ಷಣ ಅವಳ ಕಣ್ಗಳಲ್ಲಿ ನೀರ್ ತುಂಬಿಕೊಳ್ತು. ದಿಢೀರ್ ಮನಸ್ಸಿನೊಳಗೆ ಭಯ ಶುರುವಾಯ್ತು. ಅಲ್ಲೇ ದಿಂಬಿನ ಪಕ್ಕದಲ್ಲಿದ್ದ ಅವಳ ಮೊಬೈಲ್ನ ತಗೊಂಡು ಟೈಮ್ ನೋಡಿದ್ಲು. ಜೊತೆಗೆ ಡೇಟನ್ನ ಕೂಡ ಗಮನಿಸಿ ತಕ್ಷಣ ಶಾಕ್ ಆದ್ಲು. ಸುಮಾರು ಒಂದು ದಿನ ಅವಳು ಈಗಿರೋ ಜಾಗದಲ್ಲಿ ನಿದ್ದೆ ಮಾಡಿದಾಳಂತ ಆಕೆ ಗೊತ್ತಾಯ್ತು.
ಹಾಗಿದ್ರೆ ಪೂರ್ತಿ ಒಂದಿನ ನಾನು ಇಲ್ಲೇ ಇದ್ನಾ?
ಹೀಗನ್ಕೊಂಡ ರೋಶಿನಿ ಸುತ್ತಮುತ್ತ ನೋಡಿದ್ಲು. ಅವಳಿಗೆ ಬೆಂಗಳೂರೇ ಹೊಸ್ದು, ಈ ಮನೆ ಕೂಡ ಹೊಸ್ದು. ತುಂಬಾ ಗೊಂದಲದಲ್ಲಿದ್ದಾಳೆ.
ಯಾರ್ ಮನೆ ಇದು? ಯಾರ್ ನನ್ ಈ ತರ ಮಾಡಿದ್ದು?
ಹೀಗೆ ತನ್ನಲ್ಲಿ ತಾನು ಅಂದ್ಕೊಂಡ ರೋಶಿನಿ ಮೆಲ್ಲನೆ ನಡೆದದ್ದೇನಾದ್ರೂ ನೆನಪಿಗೆ ಬರುತ್ತೇನೋ ಅಂತ ಯೋಚನೆ ಮಾಡಿದ್ಲು. ಆಕೆಗೆ ಒಂದ್ ವಿಷಯ ಮಾತ್ರ ಗಮನಕ್ಕೆ ಬಂತು. ಯಾರೋ ಒಬ್ಬಾತ ಗರಗರ ಧ್ವನಿ ಮಾಡ್ತಾ ಆಕೆನ ನಿದ್ರೆಯಿಂದ ಎಬ್ಬಿಸಿದ ಘಟನೆ ಸ್ವಲ್ಪ ಸ್ವಲ್ಪವಾಗಿ ನೆನಪಿಗೆ ಬಂತು. ಏ ಹುಡ್ಗಿ, ಏ ಹುಡ್ಗಿ, ನಿಜವಾಗ್ಲೂ ನಿದ್ದೆ ಮಾಡ್ತಾ ಇದ್ಯಾ ಇಲ್ಲ ನಿದ್ದೆ ಮಾಡೋ ತರ ನಾಟಕ ಮಾಡ್ತಾ ಇದ್ಯಾ? ಗಡುಸಾದ ಒಂದು ಗಂಡಿನ ಧ್ವನಿ ತನ್ನನ್ನ ನಿದ್ರೆಯಿಂದ ಎಬ್ಬಿಸಿದ ಮಾತ್ರ ಸ್ವಲ್ಪ ಸ್ವಲ್ಪ ಅರೆಬರೆಯಾಗಿ ನೆನಪಿಗೆ ಬಂತು. ಸುತ್ತಮುತ್ತ ನೋಡಿದ್ಲು. ಅಲ್ಲಿರುವ ಬೆಡ್ನ ಮೂಲೆಯಲ್ಲಿ ಆಕೆಯ ಒಳ ಉಡುಪುಗಳು ಹಾಗೆ ಬಟ್ಟೆಗಳು ಬಿದ್ದಿರೋದನ್ನ ನೋಡಿದ್ಲು. ಅದನ್ನ ತಗೊಂಡು ಗಮನಿಸಿದಾಗ ಆಕೆ ಚೂಡಿದಾರ ಹರಿದಿತ್ತು.
ಮೆಲ್ಲನೆ ಎದ್ದವಳೆ ಅಲ್ಲಿದ್ದ ಬೆಡ್ಶೀಟಿಂದ ತನ್ನ ಮೈ ಮುಚ್ಕೊಂಡು ಆ ರೂಮ್ನಲ್ಲಿದ್ದ ಕಬೋರ್ಡ್ನ ಹೋಗಿ ತೆಗೆದ್ಲು. ಅಲ್ಲಿ ಕೆಲವು ಹೆಣ್ಮಕ್ಳ ಬಟ್ಟೆಗಳಿದ್ವು. ಅದನ್ನ ನೋಡಿ ಸ್ವಲ್ಪ ರಿಲ್ಯಾಕ್ಸ್ ಆದ್ಲು. ಆ ಬಟ್ಟೆಗಳಲ್ಲಿ ಕೆಲವನ್ನ ಸೆಲೆಕ್ಟ್ ಮಾಡಿ ದೂರದಲ್ಲಿ ಕಾಣ್ತಾ ಇದ್ದ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡೋದಕ್ಕೆ ನೋಡಿದಾಗ ಆಕೆ ಮೈಯಲ್ಲಿ ಅಲ್ಲಲ್ಲಿ ನೋವು ಕಾಣಿಸ್ಕೊಂಡಿತ್ತು. ಯಾರೋ ಪರಿಚಯವಿಲ್ಲದ ಒಬ್ಬ ಗಂಡಸಿನ ಹತ್ರ ತನ್ನನ್ನ ತಾನು ಕಳೆದುಕೊಂಡಿದ್ದೇನೆ ಎಂಬ ಭಾವನೆ ಅವಳನ್ನ ಇನ್ನೂ ಹೆಚ್ಚು ದುಃಖಕ್ಕೆ ಈಡ್ ಮಾಡ್ತು. ಅವಳ ಕಣ್ಗಳಿಂದ ನೀರ್ ಹರಿಯೋಕ್ ಶುರುವಾಯ್ತು. ಸ್ನಾನ ಮಾಡಿ ಮುಗಿಸಿ ಬಟ್ಟೆ ಬದಲಾಯಿಸಿ ಆಚೆ ಬಂದು ಆ ಮನೆನ ಸುತ್ತ ಗಮನಿಸಿದ್ಲು. ಅಲ್ಲಿ ಯಾರೂ ಇಲ್ಲ. ಅವಳಿಗೆ ಆ ಜಾಗ ನೋಡಿದಾಗ ಭಯ ಇನ್ನೂ ಹೆಚ್ಚಾಯ್ತು. ಮೆಲ್ಲನೆ ಮನೆಯ ಆಚೆ ಬಂದು ನೋಡಿದ್ಲು. ಅಲ್ಲಿನ ರಸ್ತೆ ಕೂಡ ಪೂರ್ತಿ ಖಾಲಿ ಖಾಲಿ. ಅಲ್ಲೇ ದೂರದಲ್ಲಿ ಮೇನ್ ರೋಡ್ ಅನ್ನೋ ಹಾಗೆ ಕೆಲವು ವಾಹನಗಳು ಓಡಾಡ್ತಾ ಇರೋದು ಕಾಣಿಸುತ್ತೆ. ಅತ್ತ ಕಡೆ ನಡೆಯೋಕ್ ಶುರು ಮಾಡ್ತಾಳೆ. ಬೆಂಗಳೂರು ಆಕೆಗೆ ಹೊಸ್ದು. ನಿನ್ನೆ ಗಾಬರಿಯಿಂದ ಬಂದು ಆಟೋ ಹತ್ತದ್ಲೆ ಹೊರತು ಅಲ್ಲಿರೋ ಏರಿಯಾ ಬಗ್ಗೆ ಒಂದಿಷ್ಟು ಅರಿವಿಲ್ಲ. ತನ್ನ ಮೊಬೈಲ್ ತಗೊಂಡು ಆಪ್ನಲ್ಲಿ ಕಾಲ್ ಟ್ಯಾಕ್ಸಿನ ಬುಕ್ ಮಾಡಿದ್ಲು. ಕೆಲ ಸಮಯ ಕಳೆದು ಅವಳು ಇದ್ದ ಜಾಗಕ್ಕೆ ಕಾಲ್ ಟ್ಯಾಕ್ಸಿ ಬಂತು. ಅವಳು ಅದನ್ನು ಹತ್ತಿ ಕಾರ್ ಡೋರ್ ಹಾಕೊಂಡ್ಲು. ಕಾರ್ ಹೊರಡ್ತು. ಈ ಸಮಯದಲ್ಲೇ ಅಲ್ಲೇ ದೂರದಲ್ಲಿ ಇರೋ ಕಪ್ಪು ಕಾರ್ನ ಡ್ರೈವರ್ ಸೀಟ್ನಲ್ಲಿ ಕುಳಿತಿದ್ದ ವ್ಯಕ್ತಿ ಕಾಲ್ ಟ್ಯಾಕ್ಸಿ ಹೋಗೋದನ್ನ ನೋಡಿ ಯಾರಿಗೋ ಫೋನ್ ಮಾಡ್ತಾನೆ. ಬಾಸ್, ಆ ಹುಡುಗಿ ಇಲ್ಲಿಂದ ಹೊರಟಿದ್ದಾಳೆ ಅಂತ ತನ್ನ ಗಡುಸಾದ ಧ್ವನಿಯಲ್ಲಿ ಹೇಳಿ ಅಪ್ಡೇಟ್ ಮಾಡ್ದ. ಅದಕ್ಕೆ ಉತ್ತರವಾಗಿ ಆ ಗರಗರವಾದ ಧ್ವನಿ, ಒಳ್ಳೆ ಗಂಭೀರವಾದ ಧ್ವನಿ, ಅವಳನ್ನ ವಾಚ್ ಮಾಡು ಅಂತ ಹೇಳ್ತಿದ್ದ ಹಾಗೆ ಆತ ಓಕೆ ಬಾಸ್ ಅಂತ ಹೇಳ್ದ. ಆ ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿ ದೂರದಲ್ಲಿ ಕಾಣಿಸಿದ ರೋಶಿನಿ ಹೋಗ್ತಿರೋ ಕಾಲ್ ಟ್ಯಾಕ್ಸಿಯನ್ನ ಫಾಲೋ ಮಾಡೋಕೆ ಆರಂಭಿಸ್ತಾನೆ. ಅದೇ ಸಮಯ ಕಾರಿನ ಹಿಂದೆ ಸೀಟ್ನಲ್ಲಿ ಕುಳಿತಿದ್ದ ರೋಶಿನಿ ತನ್ನ ಮೊಬೈಲ್ನಲ್ಲಿ ನಿನ್ನೆ ರೋಹನ್ ಫ್ಲಾಟ್ನಲ್ಲಿ ತೆಗೆದ ಸೆಲ್ಫಿ ಫೋಟೋಗಳನ್ನ ಆ ಡ್ರೈವರ್ ತೋರಿಸಿ
ಅಣ್ಣ, ಕೋರ್ಮಂಗಲದಲ್ಲಿ ಈ ಅಪಾರ್ಟ್ಮೆಂಟ್ ಎಲ್ಲಿದೆ ಅಂತ ಗೊತ್ತಾ ಅಣ್ಣ?
ಹಾಗಂತ ಫೋಟೋ ತೋರಿಸಿ ಕೇಳಿದ್ಲು ರೋಶಿನಿ. ಅದಕ್ಕೆ ಆ ಕಾಲ್ ಟ್ಯಾಕ್ಸಿ ಡ್ರೈವರ್ ಫೋನ್ ತಗೊಂಡು ನೋಡಿ, ಗೊತ್ತು ಮೇಡಮ್ ಅಂತ ಹೇಳಿದ ತಕ್ಷಣ
ಸ್ವಲ್ಪ ನನ್ನನ್ನ ಆ ಅಪಾರ್ಟ್ಮೆಂಟ್ ಹತ್ರ ಬಿಡ್ತೀರಾ ಅಣ್ಣ?
ಅಂತ ಹೇಳಿದ್ದಕ್ಕೆ ಆ ಡ್ರೈವರ್ ಓಕೆ ಮೇಡಮ್ ಅಂತ ಹೇಳ್ದ. ಕಾರ್ ಹೋಗ್ತಾ ಇದೆ. ಹಿಂದೆನೆ ಆ ಕಪ್ಪು ಕಾರ್ನಲ್ಲಿ ಫಾಲೋ ಮಾಡ್ತಿದ್ದ ವ್ಯಕ್ತಿ ಯಾರಿಗೋ ಕಾಲ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾನೆ. ನಿನ್ನೆ ನಾವು ಕಿಡ್ನಾಪ್ ಮಾಡಿದ ಏರಿಯಾಗೆ ಕಾಲ್ ಟ್ಯಾಕ್ಸಿ ಹೋಗ್ತಿದೆ ಬಾಸ್ ಅಂತ ಹೇಳ್ತಿದ್ದ ಹಾಗೆ ಆ ಗರಗರವಾದ ಧ್ವನಿ ಫಾಲೋ ಹರ್ ಕಂಟಿನ್ಯೂಸ್ಲಿ ಅಂತ ಹೇಳ್ತು. ಈಗ ಆ ಅಪಾರ್ಟ್ಮೆಂಟ್ ಮುಂದೆ ಕಾರ್ ಹೋಗಿ ನಿಲ್ಲುತ್ತೆ. ಕಾರ್ನಿಂದ ಇಳಿದ ರೋಶಿನಿ ಟ್ಯಾಕ್ಸಿಗೆ ಪೇ ಮಾಡಿ, ನಂತರ ವೇಗವಾಗಿ ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋಗಿ ಮೆಲ್ಲಿಗೆ ಬಾಗ್ಲು ತಟ್ಟಿದ್ಲು. ಬಾಗ್ಲು ತೆರೀತು. ರೋಹನ್ ಕೋಪದಲ್ಲಿ ನಿಂತಿದ್ದಾನೆ. ಆತನ ಕೂದಲು ಎಲ್ಲ ಕೆದರ್ಕೊಂಡಿದೆ. ಇದೆಲ್ಲ ನೋಡಿದ್ರೆ ಕುಡ್ದಿರೋ ಮತ್ತು ಇನ್ನೂ ಇಳ್ದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ಬೇಕು ನಿನ್ಗೆ ಅನ್ನೋ ಹಾಗೆ ರೋಶಿನಿಯನ್ನ ಕೋಪದಿಂದ ನೋಡ್ದ. ತಕ್ಷಣ ಅವನ ಮುಖವನ್ನ ನೋಡ್ದೆ ನೆಲವನ್ನ ನೋಡ್ಕೊಂಡು ಬೋಲ್ಡ್ ಆಗಿ ಹೇಳಿದ್ಲು,
ನನ್ ಟ್ರಾಲಿ ಬ್ಯಾಗ್ ಬೇಕು, ಅದ್ರಲ್ಲಿ ನನ್ ಎಲ್ಲ ಸರ್ಟಿಫಿಕೇಟ್ಸ್ ಇವೆ.
ಹಾಗಂತ ರೋಶಿನಿ ಹೇಳೋದಕ್ಕೂ ರೋಹನ್ ಸದ್ದಿಲ್ಲದೆ ಪಕ್ಕಕ್ಕೆ ಸರಿದ್ ನಿಂತ. ವೇಗವಾಗಿ ಒಳಗೆ ಹೋದ ರೋಶಿನಿ ಟ್ರಾಲಿ ಬ್ಯಾಗ್ ಓಪನ್ ಮಾಡಿ ಒಳಗೆ ಕವರಲ್ಲಿದ್ದ ಸರ್ಟಿಫಿಕೇಟ್ಸ್ ಎಲ್ಲಾನು ಚೆಕ್ ಮಾಡ್ಕೊಂಡ್ಲು. ವ್ಯಾನಿಟಿ ಬ್ಯಾಗ್ ತೆಗೆದು ನೋಡಿ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಂಡು ಬಾತ್ರೂಮ್ಗೆ ಹೋಗಿ ಅವಳು ಬಿಚ್ಚಿದ್ದ ಬಟ್ಟೆಗಳನ್ನ ತಗೊಂಡು ಟ್ರಾಲಿ ಬ್ಯಾಗ್ ಒಳಗೆ ಹಾಕಿ ಕ್ಲೋಸ್ ಮಾಡ್ತಾಳೆ. ಟ್ರಾಲಿ ಬ್ಯಾಗ್ ಮತ್ತೆ ವ್ಯಾನಿಟಿ ಬ್ಯಾಗ್ ತಗೊಂಡು ಆಚೆ ಬರೋದಕ್ಕೆ ಬಾಗ್ಲ ಹತ್ರ ಬಂದಾಗ ಸೋಫಾದಲ್ಲಿ ಕುಳಿತಿದ್ದ ರೋಹನ್ ಬಾಗ್ಲ ಹತ್ರ ಹೋಗ್ತಿದ್ದ ರೋಶಿನಿ ಹತ್ರ, ಒಂದ್ ನಿಮಿಷ ರೋಶಿನಿ ಅಂತ ಹೇಳ್ದ. ಆಕೆ ಮೌನವಾಗಿ ನಿಂತ್ಕೊಂಡ್ಲು. ತಕ್ಷಣ ರೋಹನ್ ತಲೆ ತಗ್ಗಿಸ್ಕೊಂಡೆ ಸಾರಿ ಅಂತ ಹೇಳ್ದ. ರೋಶಿನಿ ಮೌನವಾಗೇ ಇದ್ಲು. ತಕ್ಷಣ ರೋಹನ್ ಅವಳನ್ನ ಮೆಲ್ಲನೆ ತಲೆ ಎತ್ತಿ ನೋಡಿ ಒಂದು ಗಿಲ್ಟ್ ಫೀಲ್ನೊಂದಿಗೆ, ನಿನಗೆ ಸಾರಿ ಹೇಳಿದ್ದು ಅಂತ ಹೇಳ್ದ. ಅದಕ್ಕೆ ಮುಖಕ್ಕೆ ಹೊಡೆದ ಹಾಗೆ ರೋಶಿನಿ
ನನ್ಗೆ ನಿನ್ ಸಾರಿ ಬೇಕಾಗಿಲ್ಲ
ಅಂತ ಕೋಪದಿಂದ ಹೇಳಿದ್ಲು ರೋಶಿನಿ. ಅದಕ್ಕೆ ತಕ್ಷಣ ರೋಹನ್, ನಿನ್ನೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಯ್ತು, ಅದಕ್ಕೆ ಆ ಥರ ನಡ್ಕೊಂಡ್ಬಿಟ್ಟೆ, ನಿನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡು ಅನ್ನೋಷ್ಟರಲ್ಲಿ ರೋಶಿನಿ ಕೈ ಎತ್ತಿದ್ಲು. ಸಾಕು ನಿಲ್ಸು ಅನ್ನೋ ರೀತಿ ಇತ್ತು ಅವಳು ಕೈ ಎತ್ತಿದ ರಿಯಾಕ್ಷನ್.
ಈ ತರ ಸಿನಿಮಾ ಡೈಲಾಗ್ ಎಲ್ಲ ಹೇಳ್ಬೇಡ. ಎಣ್ಣೆ ಜಾಸ್ತಿ ಆದ್ರೆ ಅಮ್ಮ ಯಾರು ಹೆಂಡತಿ ಯಾರು ಅಂತ ಗೊತ್ತಾಗಲ್ವಾ?
ಹೀಗೆ ಚಪ್ಪಲಿಲ್ ಹೊಡೆದ ಹಾಗೆ ರೋಶಿನಿ ಕೇಳೋದಕ್ಕೂ ರೋಹನ್ ಕೈ ಎತ್ತಿ ಮುಗಿದು, ಸಾರಿ, ತಪ್ಪಾಯ್ತು ರೋಶಿನಿ, ನಂದೇ ತಪ್ಪು, ನಿನ್ನೆ ರಾತ್ರಿ ಹೊರಗಡೆ ಇದ್ದು ಕಷ್ಟಪಟ್ಟಿದ್ ಸಾಕು, ಇದೇ ಮಾತಲ್ಲಿ ಕೊಲ್ಬೇಡ ಅಂತ ಸೆಂಟಿಮೆಂಟ್ ಆಗಿ ಮಾತನಾಡ್ತಾ ಇರೋ ರೋಹನ್ನನ್ನ ನೋಡ್ತಿದ್ದ ರೋಶಿನಿಯ ಕಣ್ಗಳಲ್ಲಿ ನೀರ್ ತುಂಬಿಕೊಳ್ತು. ಅಷ್ಟರಲ್ಲಿ ರೋಹನ್ ತುಂಬಾ ಒಳ್ಳೆಯವನ್ ರೀತಿ, ನಿಮ್ಮಮ್ಮ ಆಸ್ಪತ್ರೆಯಲ್ಲಿರೋದು ಮರ್ತೋದ್ಯಾ ನೀನು ಅಂತ ಕೇಳ್ದ. ಆ ತಕ್ಷಣ ರೋಶಿನಿಗೆ ಗಾಬರಿ ಆಯ್ತು.
ಅಯ್ಯೋ ಹೌದಲ್ವಾ, ಈ ಟೆನ್ಷನ್ ನಲ್ಲಿ ಅಮ್ಮ ಹೇಗಿದ್ದಾರೆ ಅನ್ನೋದನ್ನೇ ಕೇಳೋದ್ ಮರ್ತೋದ್ನಲ್ಲ, ಛೇ.
ಹೀಗನ್ಕೊಂಡು ರೋಶಿನಿ ಟೆನ್ಷನ್ ಅಲ್ಲಿ ಯೋಚಿಸ್ತಾ ಇದ್ದಾಳೆ. ಅವಳ ಯೋಚನೆಯಲ್ಲಿ ಮುಖ ಪರಿಚಯವಿಲ್ಲದ ಒಬ್ಬ ವ್ಯಕ್ತಿ ಹತ್ರ ಒಂದು ರಾತ್ರಿಯಲ್ಲೇ ತನ್ನ ಬಾಳನ್ನ ಕಳೆದುಕೊಂಡಿರೋ ಟೆನ್ಷನ್ ಒಂದ್ ಕಡೆ, ಅಮ್ಮನ ಆಪರೇಷನ್ಗೆ 5 ಲಕ್ಷ ಹೊಂದಿಸ್ಬೇಕು ಅನ್ನೋ ಆತಂಕ ಒಂದ್ ಕಡೆ. ಹಾಗಾದ್ರೆ ರೋಶಿನಿ ಏನ್ ಮಾಡ್ತಾಳೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.